ಹಾಯ್, ಒಂದು ಒಳ್ಳೆ Sunscreen ನಿಮಗೆ ತಿಳಿಸ್ಕೊಟ್ಟೆ. Sunscreen ತುಂಬ ಮುಂದೆ ಹೋದೆ ಅಂತ ಅನಿಸ್ತು. ಈ ಬೇಸಿಗೆನಲ್ಲಿ ಸಿಂಪಲ್ ಆಗಿರುವಂತಹ ಟಿಪ್ಗಳನ್ನು ನಾವು ಮರ್ತೋಗ್ಬಿಡ್ತೀವಿ. ಸೊ ಆ ಸಿಂಪಲ್ ಆಗಿ ಇರುವಂತಹ ಟಿಪ್ಗಳನ್ನು, ಮರ್ತೋಗಿರುವಂತಹ ಟಿಪ್ಗಳನ್ನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಒಂದೊಂದೇ ಟಿಪ್ನ ಹೇಳ್ತಾ ಹೋಗ್ತೀನಿ, ನಿಮ್ಗೆ ಅನ್ನಿಸ್ತಾ ಇರುತ್ತೆ, ಓ ಇದು ಗೊತ್ತಿತ್ತಲ್ವಾ, ನಮ್ಗೆ ಗೊತ್ತಿದೆ, ಎಷ್ಟು ಸತಿ ನಮಗೆ ಗೊತ್ತಿದೆ ಗೊತ್ತಿದೆ ಅಂತ ಅನ್ಕೊಂಡೇನೆ ಅದು ಎಷ್ಟು ಇಂಪಾರ್ಟೆಂಟ್ ಇರುತ್ತೆ, ಬಟ್ ಅದಕ್ಕೆ ಅಷ್ಟು ಇಂಪಾರ್ಟೆಂಟ್ ನಾವು ಕೊಟ್ಟಿರೋದಿಲ್ಲ. ಹೇಗೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಎಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಿಮ್ಮ ಫ್ರೆಂಡ್ಸ್ ಅಥವಾ ಹೊರಗಡೆ ವರ್ಕ್ ಮಾಡೋರು, ಮನೇಲಿರೋರು ಎಲ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನೀವು ಎಷ್ಟು ಶೇರ್ ಮಾಡ್ತೀರಾ, ಎಷ್ಟು ಲೈಕ್ ಮಾಡ್ತೀರಾ, ಎಷ್ಟು ಕಮೆಂಟ್ಗಳನ್ನು ಕೊಡ್ತೀರಾ, ಅಷ್ಟು ಖುಷಿ ನನಗೆ ಖಂಡಿತವಾಗ್ಲೂ ಸಿಗುತ್ತೆ. ಆ್ಯಂಡ್ ಲೇಟ್ ಮಾಡೋದು ಬೇಡ. ನಾವೆಲ್ಲ ಏನು ಮಾಡ್ತೀವಿ ಅಂತ ಅಂದರೆ Sunscreen ಯಾವುದು, ಬೆಸ್ಟ್ ಕ್ರೀಮ್ ಯಾವುದು, ಇವನ್ನೆಲ್ಲ ಹುಡುಕ್ತಾ ಇರ್ತೀವಿ. ಆದರೆ ನಮ್ಮ ಎವ್ರಿ ಡೇ ರುಟೀನ್ ಏನಿರುತ್ತೆ ಅದರೊಳಗಡೆ ಈ ಒಂದಷ್ಟು ಪಾಯಿಂಟ್ಸ್ಗಳನ್ನು ಆ್ಯಡ್ ಮಾಡೋದನ್ನ ಮರ್ತಿರ್ತೀವಿ. ಅಂದರೆ ಗೊತ್ತಿದ್ರೂ ಸಹ ಮರ್ತಿರ್ತೀವಿ. ಏನಪ್ಪಾ ಅಂತಂದರೆ ಬೇಸಿಗೆ ಅಂತ ಬಂದಾಗ, ವಿಂಟರ್ ಅಂತ ಬಂದಾಗ ಅದಕ್ಕೆ ಒಂದು ರೀತಿನಲ್ಲಿ ರುಟೀನ್ ಚೇಂಜ್ ಆಗುತ್ತೆ ಸ್ಕಿನ್ ಕೇರಲ್ಲಿ. ಈಗ ಸಮ್ಮರ್ ಅಂತ ಬಂದಾಗ ಈ ಒಂದು ಸಮ್ಮರ್ ಸ್ಕಿನ್ ಕೇರಲ್ಲಿ ನಾವು ಸಿಂಪಲ್ ಆಗಿರುವಂತಹ ಟಿಪ್ಗಳನ್ನು ಮರ್ತಿರ್ತೀವಿ. ಆ ಟಿಪ್ಗಳು ಯಾವುದಪ್ಪ ಅಂತಂದರೆ ಬೆಳಗ್ಗೆ ಎದ್ದಾಗಿನಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಬೆಳಗ್ಗೆ ಎದ್ದಾಗ ಸಾಮಾನ್ಯವಾಗಿ ಅದೊಂದು ಅಭ್ಯಾಸ ಅಂತ ಅನ್ಸುತ್ತೆ. ಕೆಲವರು ಬಿಸಿ ನೀರು ಅಂದರೆ ಬಿಸಿ ಇರುವಂತಹ ನೀರಿನಿಂದಲೇ ಸ್ನಾನ ಮಾಡೋದಿರ್ಬೋದು, ಅಥವಾ ಮುಖ ತೊಳ್ಕೊಳ್ಳೋದು, ಫೇಸ್ ವಾಶ್ ಮಾಡೋದಿರ್ಬೋದು ಯೂಸ್ ಮಾಡ್ತಾರೆ. ಎಕ್ಸ್ಪೆಷಲಿ ಇದು ವಿಂಟರ್ ಟೈಮ್ ಇದ್ದಾಗ ನಿಮಗೆ ಉಗುರು ಬೆಚ್ಚಗಿರುವಂತಹ ನೀರನ್ನು ಉಪಯೋಗಿಸೋದು ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ. ಆದರೆ ಬೇಸಿಗೆ ಅಂತ ಬಂದಾಗ ಪರ್ಸ್ನಲಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋ ಪ್ರಕಾರ ತಣ್ಣೀರು ಸ್ನಾನ ಇರ್ಬೋದು ಅಥವಾ ತಣ್ಣೀರಿನಿಂದ ಮುಖವನ್ನು ವಾಶ್ ಮಾಡೋದಿರ್ಬೋದು the best ಅಂತ ನನಗೆ ಅನಿಸುತ್ತೆ. Because ತುಂಬ ಜಾಸ್ತಿ ಹೊತ್ತು ನಾವು ಫ್ರೆಶ್ ಆಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂದರೆ ನೀವು 6 ಅಥವಾ 7ಗೆ ಫೇಸ್ ವಾಶ್ ಮಾಡಿರ್ತೀರಾ ಅಥವಾ ಸ್ನಾನ ಮಾಡಿರ್ತೀರಾ ಅಂತ ಅಂದ್ಕೊಳ್ಳಿ, ಅಪ್ ಟು ನಿಮಗೆ ಒಂದು 4-5 ಅವರ್ಸ್ ಅಂತೂ ನಿಮಗೆ ಫ್ರೆಶ್ನೆಸ್ ಅಂತ ಅನಿಸುತ್ತೆ. ಅಂದರೆ ನೀವು ಒಂದು ಗಮನಿಸ್ಬೋದು, ನಾವು ಬಿಸಿ ನೀರಿನಿಂದ ಸ್ನಾನ ಮಾಡಿಕೊಂಡು ಬಂದಿದ್ದ ತಕ್ಷಣ ಯಾವುದೇ ಏನು skin care ಅಂತ ನಾವು ಮಾಡಿದಾಗ ತುಂಬ ಸ್ವೆಟ್ ಸ್ವೆಟ್ ಅಂತ ಅನಿಸ್ತಾ ಇರುತ್ತೆ, ತುಂಬ ಬೇಗನೆ ಸ್ವೆಟ್ ಆಗಿ ಹೋಗ್ಬಿಡ್ತೀವಿ. ಅದೇ ನೀವು ತಣ್ಣೀರಿನಿಂದ ಫೇಸ್ ವಾಶ್ ಮಾಡಿರ್ತೀರಾ ಅಥವಾ ಸ್ನಾನ ಮಾಡಿರ್ತೀರಾ ಅಂತ ಅಂದಾಗ ಸೊ ಅದೊಂಥರ ಹೇಗಿರುತ್ತೆ ಅಂದರೆ ಬಾಡಿ ಇನ್ನೂ ಆ ಒಂದು ಕೂಲ್ ಅನ್ನೋ ಒಂದು ಇದರಲ್ಲಿ ಇರುತ್ತೆ, ಮತ್ತು ನಿಮಗೆ ತುಂಬ ಬೇಗನೆ ಸ್ವೆಟ್ ಆಗೋದಿಲ್ಲ. ಸೊ ಹಾಗಾಗಿ ಮತ್ತು ಈ ಒಂದು ಬೇಸಿಗೆ ಟೈಮಲ್ಲಿ ತಣ್ಣೀರು ಉಪಯೋಗಿಸೋದು ಒಂದು ಬೆಸ್ಟ್ ಅಂತ ನನ್ನ ಒಂದು ಅಭಿಪ್ರಾಯ. ಇನ್ನು ಹಾಗೆ ಬೇಸಿಗೆ ಅಂದಿದ್ದ ತಕ್ಷಣ ನೀರು ಜಾಸ್ತಿ ಕುಡಿಬೇಕು. ಬೇಸಿಗೆ ಅಂತಲೇ ಅಲ್ಲ, ಎಲ್ಲ ಟೈಮಲ್ಲೂ ಅಷ್ಟೇ ಆರೋಗ್ಯದ ದೃಷ್ಟಿಯಿಂದ ನಮ್ಮ skin care ಅಂತ ನೋಡೋದಾದರೆ ನೀರು ಹೆಚ್ಚಾಗಿ ಕುಡಿಬೇಕು. ಅದರಲ್ಲೂ ಈ ಬೇಸಿಗೆನಲ್ಲಿ ಏನಾಗುತ್ತೆ ಅಂತ ಅಂದರೆ ತುಂಬ ಜಾಸ್ತಿನೇ ನೀರು ಬೇಕಾಗ್ತಾ ಇರುತ್ತೆ ಬಾಡಿಗೆ. ಯಾಕೆ ಅಂತಂದರೆ ಆ ಬಿಸಿಗೆ, ಆ ವಾತಾವರಣಕ್ಕೇ ನಮ್ಮ ಬಾಡಿ ಡಿಹೈಡ್ರೇಷನ್ ಆಗ್ತಾ ಇರುತ್ತೆ. ಸೊ ಹೈಡ್ರೇಟ್ ಆಗಿ ಇರೋದಿಲ್ಲ, ಡಿಹೈಡ್ರೇಷನ್ ಆಗ್ತಾ ಇರುತ್ತೆ. ಹಾಗಾಗಿ ಏನು ಮಾಡ್ಬೋದಪ್ಪ ಅಂತ ಅಂದರೆ, ದೇವರು ಎಷ್ಟು ಬ್ಯೂಟಿಫುಲ್ ಆಗಿ ನೇಚರ್ನ ಸೃಷ್ಟಿ ಮಾಡಿದ್ದಾರೆ ನೋಡಿ. ಈಗ ವಿಂಟರ್ ಅಂತ ಬಂದರೆ ಆ ಸೀಸನಲ್ಲಿ ಯಾವ ಫ್ರೂಟ್ಸು, ಅಥವಾ ಬೇಸಿಗೆ ಅಂದರೆ ಸಮ್ಮರ್ ಅಂತ ಬಂದರೆ ಆ ಒಂದು ವಾತಾವರಣಕ್ಕೆ, ಎನ್ವಿರಾನ್ಮೆಂಟ್ಗೆ ಅಡ್ಜಸ್ಟ್ ಆಗುವಂತಹ ಫ್ರೂಟ್ಸ್ ಅಂದರೆ ವಾಟರ್ ಮೆಲನ್ ಇರ್ಬೋದು, ಕರ್ಬೂಜ ಇರ್ಬೋದು, ಕಿತ್ಲೆ ಹಣ್ಣು ಇರ್ಬೋದು, ಹೀಗೆ ನಾರಿನ ಅಂಶ ನೀರಿನ ಅಂಶ ಹೆಚ್ಚು ಇರುವಂತಹ ಫ್ರೂಟ್ಸ್ಗಳು ನಮಗೆ ಸಿಗುತ್ತೆ. ಒಂದೇ ಸತಿ ತುಂಬಾನೇ ನೀರು ಕುಡಿಯೋದು ಕಷ್ಟ ಅಂತ ಅನ್ಕೊಳ್ತಾ ಇರೋರು ಆರಾಮಾಗಿ ಫ್ರೂಟ್ಸ್ಗಳನ್ನ ಎಂಜಾಯ್ ಮಾಡಿಕೊಂಡು ತಿನ್ಬೋದು. ಈ ಒಂದು ನಾರಿನಂಶ ನೀರಿನಂಶ ಹೆಚ್ಚಾಗಿ ಇದ್ದಾಗ ನಮ್ಮ ಡೈಜೆಷನ್ ಸಿಸ್ಟಮು ಕೂಡ ಚೆನ್ನಾಗಿ ಇರುತ್ತೆ. ಡೈಜೆಷನ್ ಸಿಸ್ಟಮ್ ಕೂಡ ಚೆನ್ನಾಗಿ ವರ್ಕ್ ಆಗ್ತಾ ಇದ್ದಾಗೇನೆ ಅಂದರೆ ನಮಗೆ ಏನು ಟಾಕ್ಸಿನಸ್ ಏನಿರುತ್ತೆ ಅದು ಹೊರಗಡೆ ಹೋಗ್ತಾ ಇರುತ್ತೆ. ಸೊ that ಅವಾಗ ಒಂದು ನಾರ್ಮಲ್ ಏನು ಡೇಸ್ ಏನು ಇರುತ್ತೆ ನಮಗೆ ಆ ಒಂದು ರೀತಿನಲ್ಲೇ ನಮ್ಮ ಬಾಡಿ ಇರುತ್ತೆ. ಸೊ that ಅವಾಗ ಸ್ಕಿನ್ ಮತ್ತು ಹೆಲ್ತ್ ಎಲ್ಲವೂ ಕೂಡ ಕಂಪ್ಲೀಟಾಗಿ ಕೇರ್ ಅನ್ನೋ ರೀತಿಯಲ್ಲಿ ಆಗುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ Sunscreen. ನಾನು ಆವಾಗಲೇ ಈ ಹಿಂದೆ ನಾನು Sunscreen ಹೇಳಿದ್ದೀನಿ ಯಾವುದು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನೀವು ವಿಡಿಯೋ ಇನ್ನೂ ನೋಡಿಲ್ಲ ಅಂತ ಅಂದರೆ ಹೋಗಿ ಚೆಕ್ ಮಾಡಿ, ನನ್ನ ಚಾನಲಲ್ಲಿ ಇರುತ್ತೆ, ಹಿಂದಿನ ವಿಡಿಯೋದಲ್ಲೇ ನಾನು ಹೇಳಿದ್ದೀನಿ. ಸೊ Sunscreen ನಮ್ಮ ಸ್ಕಿನ್ ಟೈಪ್ ಯಾವುದು ಅಂತ ತಿಳ್ಕೊಂಡು ನಾವು ಸನ್ಸ್ಕ್ರೀನ್ನ ಯೂಸ್ ಮಾಡಬೇಕಾಗತ್ತೆ. ಆ್ಯಂಡ್ ನಾನು ಇನ್ನೊಂದು ಹೇಳಬೇಕು ಏನು ಅಂತಂದರೆ, ನೀವು ಮನೆಯಲ್ಲಿ ಇದ್ದಾಗ ಉಪಯೋಗಿಸ್ಬಾರ್ದಾ, ಹೊರಗಡೆ ಹೋದಾಗ ಮಾತ್ರ ಉಪಯೋಗಿಸ್ಬೇಕಾ Sunscreen ಅಂತ ಅನ್ನೋದು ಕೆಲವರಿಗೆ ಇರುತ್ತೆ. ಬಟ್ ನನ್ನ ಪ್ರಕಾರ ನೀವು ಮನೆಯಲ್ಲಿ ಇದ್ದಾಗ Sunscreen ಆರಾಮಾಗಿ ಏನು ಡೈಲಿ 2 ಟೈಮ್ಸ್ ಅಂದರೆ ಟ್ವೈಸ್, 2 ಸಲ ಉಪಯೋಗಿಸ್ಬಹುದು. ಅದೇ ನೀವೇನಾದರೂ ಹೊರಗಡೆ ಹೋಗ್ತಾ ಇದ್ದೀರಾ, ಟ್ರಾವೆಲ್ ಮಾಡ್ತೀರಾ, ವರ್ಕ್ ಮಾಡ್ತಾ ಇದ್ದೀರಾ ಅಂತ ಅಂದಾಗ I think ನನ್ನ ಪ್ರಕಾರ ಡಾಕ್ಟರ್ಸ್ ಹೇಳ್ತಾರೆ 2 ಅವರ್ಸ್, ಎವ್ರಿ 2 ಅವರ್ಸ್ಗೊಂದ್ಸತಿ ಅಪ್ಲೈ ಮಾಡ್ಬೇಕಂತ. ಬಟ್ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಾ ಏನು ಹೇಳ್ತೀನಿ ಅಂತ ಅಂದರೆ, ಮನೆಯಿಂದ ಹೊರಡೋದು 10 ನಿಮಿಷ ಮೊದಲು ನೀವು ಸನ್ಸ್ಕ್ರೀನನ್ನು ನಿಮ್ಮ ಫೇವ್ರೇಟ್ ಯಾವುದಿರುತ್ತೆ ಸನ್ಸ್ಕ್ರೀನ್ನ ಯೂಸ್ ಮಾಡಿ. Then lunch time ಅಂತ ಅಂದ್ಬಿಟ್ಟು ನಿಮಗೆ 12:30 1 ಗಂಟೆಯಲ್ಲಿ ಎಲ್ಲ ಬ್ರೇಕ್ ಸಿಗುತ್ತೆ. ಸೊ ಆವಾಗ normal water, cold water, normal water ಏನಿರುತ್ತೆ ಅದರಿಂದ ಫೇಸ್ ವಾಶ್ ಮಾಡ್ಕೊಳ್ಳಿ, ಮತ್ತು Sunscreen ಅಪ್ಲೈ ಮಾಡಿ. Then again ನೀವು ಆಫೀಸಿಂದ ಏನು ಹೊರಡ್ತೀರಾ ಅವಾಗ ಮತ್ತು ಈವ್ನಿಂಗ್ ಟೈಮಲ್ಲಿ ಫೇಸ್ ವಾಶ್ ಮಾಡಿ, ಸೊ ಸನ್ಸ್ಕ್ರೀನ್ನ ಅಪ್ಲೈ ಮಾಡಿ. ಮತ್ತು ಮನೆಗೆ ಬಂದಾಗ ನೀಟಾಗಿ ಫೇಸ್ನ ವಾಶ್ ಮಾಡಿ, ನಿಮ್ಮ ಫೇಸ್ ವಾಶ್ ಅಥವಾ ಸೋಪ್ ಯಾವುದರಿಂದೆಲ್ಲ ನೀಟಾಗಿ ವಾಶ್ ಮಾಡಿ. Then night skin care routine ಏನಿರುತ್ತೆ, ಆಯಿಲ್ ಮಸಾಜ್ ಇರ್ಬೋದು ಅಥವಾ ನೈಟ್ ಯೂಸ್ ಮಾಡುವಂಥ ಕ್ರೀಮ್ಗಳಿರ್ಬೋದು, ಅದನ್ನು ಅಪ್ಲೈ ಮಾಡಿದ್ರೆ ಸಾಕು, ಮುಗಿಯುತ್ತೆ. ಬಟ್ ಇಲ್ಲಿ ನಾವು ಗಮನಿಸಬೇಕಾಗಿರೋರು ವರ್ಕ್ ಅಂದರೆ ಹೊರಗಡೆ ಹೋಗಿ ವರ್ಕ್ ಮಾಡೋರು ಅಟ್ಲೀಸ್ಟ್ 3 ಟೈಮ್ಸ್ ಆದರೂ Sunscreen ಅಪ್ಲೈ ಮಾಡಬೇಕು. ಆ್ಯಂಡ್ ನೀವು ಸೆಲೆಕ್ಟ್ ಮಾಡ್ಕೊಳ್ಳುವಂತಹ Sunscreen SPF 50+ ಇದ್ದರೆ ಬೆಟರ್. ಯಾಕೆ ಅಂತಂದರೆ ಹೊರಗಡೆ ಓಡಾಡ್ತಾ ಇರ್ತೀರಾ, ಸೊ ಹಾಗಾಗಿ SPF 50 ಇರುವಂತಹ ಸನ್ಸ್ಕ್ರೀನ್ನ ಉಪಯೋಗಿಸ್ಬೋದು. ಹಾಗೆ ನಾವೆಲ್ಲ ಏನು ಮಾಡ್ತೀವಿ, ಛತ್ರಿ ಅಂದಿದ್ದ ತಕ್ಷಣ ನಮ್ಮ ಕಣ್ಣಿಗೆ ಬೀಳೋದೇ ಬ್ಲ್ಯಾಕ್ ಕಲರ್, ಅಂದರೆ ಕಪ್ಪು ಬಣ್ಣದ ಛತ್ರಿ. ಸೊ ಕಪ್ಪು ತುಂಬ ಬೇಗನೆ ಬಿಸಿಲನ್ನ ಅಟ್ರ್ಯಾಕ್ಟ್ ಮಾಡುತ್ತೆ. ಆವಾಗ ನಾವು ಛತ್ರಿ ಇಟ್ಕೊಂಡಿದ್ರು ಒಂದೇ, ಇಟ್ಕೊಂಡದಲ್ಲೇ ಇದ್ರೂ ಒಂದೇ, ಟ್ಯಾನ್ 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 ಆಗುವಂಥ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಏನು ಮಾಡಿ ಅಂತ ಅಂದರೆ ಬ್ಲ್ಯಾಕ್ ಕಲರ್ ಅಂದರೆ ಕಪ್ಪು ಬಣ್ಣದ ಛತ್ರಿಯ ಬದಲಿಗೆ ವೈಟ್ ಅಥವಾ ಏನು ಬೇರೆ ಬೇರೆ ಕಲರ್ಸ್ ಯಾವುದು ಸೂರ್ಯನ ಕಿರಣನ ಪ್ರೊಟೆಕ್ಟ್ ಮಾಡುತ್ತೆ ಆ ಕಲರ್ಸ್ನ ನೀವು ಛತ್ರಿಗಳನ್ನು, ಅಂಬ್ರೆಲನ ಯೂಸ್ ಮಾಡಿ. ಸೊ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆಯೇ ನೀವು ಹಾಕುವಂತಹ ಬಟ್ಟೆನೂ ಕೂಡ ಇಲ್ಲಿ ಮ್ಯಾಟ್ರ್ ಆಗುತ್ತೆ. ಈ ಕಪ್ಪು ಬಟ್ಟೆ, ಛತ್ರಿ ಅಷ್ಟೇ ಅಲ್ಲ, ನಾವು ಹಾಕೋ ಬಟ್ಟೆ ಬ್ಲ್ಯಾಕ್ ಅಥವಾ ಸ್ಲೀವ್ಲೆಸ್ಸು ಈ ಥರ ಹಾಕೋದು ಅದನ್ನ ಮಾಡಬೇಡಿ. ಫುಲ್ ಸ್ಲೀವ್ಸ್ ಇರುತ್ತಲ್ವ, ಅಂದರೆ ಕಾಟನ್ ಮೆಟೀರಿಯಲಲ್ಲಿ ಕಾಟನ್ ಉಪಯೋಗಿಸಿ ಈ ಒಂದು ಬೇಸಿಗೆಗೆ. ಫುಲ್ ಸ್ಲೀವ್ಸ್ ಏನಿರುತ್ತೆ ಅದನ್ನು, ಮತ್ತು ಕಲರ್ ಬಂದು ನೀವು ಬ್ಲ್ಯಾಕ್ ಬಿಟ್ಟು ಬೇರೆ ಯಾವುದಾದ್ರೂ ಯೂಸ್ ಮಾಡಿ. ಅಂದರೆ ಡಾರ್ಕ್ ಕಲರು ತುಂಬ ಬೇಗನೆ ಅಟ್ರ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ಸ್ವಲ್ಪ ವೈಟ್ ಅಥವಾ ಲೈಟ್ ಗ್ರೀನ್ ಈ ಥರ ಕಲರ್ಸು ಸ್ವಲ್ಪ ಲೈಟಾಗಿ ಇರುವಂಥ ಪಿಂಕ್ ಈ ಥರದ್ದು ಡ್ರೆಸ್ ಕೋಡ್ ಇದ್ದರೆ ಚೆನ್ನಾಗಿ ಇರುತ್ತೆ ನಿಮ್ಮ ಏನು ಈ ಒಂದು ಸಮ್ಮರಲ್ಲಿ. ಹಾಗೆಯೇ ಸ್ಕಿನ್ ಫ್ರೆಂಡ್ಲಿಯಾಗಿ ಇರುವಂತಹ ಪರ್ಫ್ಯೂಮ್ ನಿಮ್ಮ ಜೊತೆಯಲ್ಲಿ ಇರಲೇಬೇಕು. ಏನಕ್ಕಪ್ಪ ಅಂತಂದರೆ ನಿಮಗೇನೆ ಗೊತ್ತು, ಮಧ್ಯಾಹ್ನದ ತನಕ ನೀವು ಫ್ರೆಶ್ ಆಗಿ ಇರ್ಬೋದು, ಅದಾದಮೇಲೆ ತುಂಬ ಸ್ವೆಟ್ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಅದರಿಂದ ನಿಮಗೆ ಅನ್ಕಂಫರ್ಟಬಲ್ ಆಗಬಾರ್ದು ಅಂತ ಅಂದಾಗ I think ಒಂದು ಸ್ಕಿನ್ ಫ್ರೆಂಡ್ಲಿಯಾಗಿ ಇರುವಂತಹ ಏನು ಪರ್ಫ್ಯೂಮ್ನ ಉಪಯೋಗಿಸೋದು ಬೆಟರ್. ಮತ್ತು ನೀವು ಹೊರಗಡೆ ತುಂಬ ಟ್ರಾವೆಲ್ ಮಾಡಿದ್ದೀರಾ, ಓಡಾಡಿದ್ದೀರಾ ಅಂತ ಅಂದಾಗ ಮತ್ತೆ ಇನ್ನೊಂದು ಸತಿ ಬಂದು ಮನೆಗೆ ಸ್ನಾನ ಮಾಡೋದು ಅಂದರೆ ಅಟ್ಲೀಸ್ಟ್ 2 ಟೈಮ್ಸ್ ಆದರೂ ಹೊರ್ಗಡೆ ನೀವು ವರ್ಕ್ ಮಾಡ್ತಾ ಇದ್ದೀರಾ, ಹೋಗಿ ಮತ್ತೆ ಆಫೀಸಿಂದ ಮತ್ತೆ ಮನೆಗೆ ಬರ್ತಾ ಇದ್ದೀರಾ, ತುಂಬ ಟಯರ್ಡ್ ಅನಿಸ್ತಾ ಇದೆ, ತುಂಬ ಡಸ್ಟ್ ಅನಿಸ್ತಾ ಇದೆ ಅಂತ ಅಂದಾಗ ಸೊ ನೀವು ಮತ್ತೆ ಸ್ನಾನನ ತಣ್ಣೀರು ಅಥವಾ ಉಗುರು ಬೆಚ್ಚಗೆ, ಯಾಕೆ ಅಂತಂದರೆ ಸಂಜೆ ಅಂತಂದಾಗ ಆಲ್ಮೋಸ್ಟ್ ತಣ್ಣೀರಲ್ಲಿ ಸ್ನಾನ ಮಾಡೋದು ಕಷ್ಟ ಅಂತಂದಾಗ ಲೈಟಾಗಿ ಬೆಚ್ಚಗಿರುವಂಥ ನೀರಿನಿಂದ ಸ್ನಾನ ಮಾಡ್ಬೋದು. ನೀವು ಹೇಳಬೇಡಿ ಬೆಂಗಳೂರಿನಲ್ಲಿ ಮೊದಲೇ ನೀರಿಗೆ ಸಮಸ್ಯೆ ಇದೆ, ಎರಡೆರಡು ಸತಿ ಸ್ನಾನನ ಒಂದು ಸತಿ ಮಾಡೋ ಅಷ್ಟೊತ್ತಿಗೆ ಸಾಕಾಗತ್ತೆ ಅಂತ. ಬಟ್ ಏನೂ ಮಾಡೋಕ್ಕಾಗೋದಿಲ್ಲ, ಜಾಸ್ತಿ 2-3 ಬಕೆಟ್ ಉಪಯೋಗಿಸೋ ಬದಲಿಗೆ ಒಂದು ಬಕೆಟಲ್ಲೇ ಸ್ನಾನ ಮುಗಿಸ್ಕೊಂಬಿಡಿ. ಇನ್ನೊಂದೇನಪ್ಪ ಅಂತ ಅಂದರೆ ವೀಕ್ಲಿ ಟ್ವೈಸ್ 2 ಸತಿನಾದ್ರೂ ನೀವು ಸ್ಕಿನ್ ಎಕ್ಸ್ಫೋಲಿಯೇಟ್ ಮಾಡ್ತಾ ಇರಬೇಕಾಗುತ್ತೆ. ಯಾಕೆ ಅಂತಂದರೆ ಕ್ರೀಮ್ಗಳನ್ನ ಉಪಯೋಗಿಸ್ತಾ ಇರ್ತೀರಾ, ಸಮ್ಟೈಮ್ಸ್ ಮೇಕಪ್ ಉಪಯೋಗಿಸ್ತಾ ಇರ್ತೀರಾ. ಸೊ ಆವಾಗ ಸ್ಕಿನ್ ಮತ್ತು ಸ್ವೆಟ್ ಆಗ್ತಾ ಇರುತ್ತೆ, ಆ ಒಂದು ಬ್ಯಾಕ್ಟೀರಿಯಾಸ್ ಏನಿರುತ್ತೆ ಅದೆಲ್ಲವೂ ಕೂಡ ಹೆಚ್ಚಿಗೆ ಹಾಗೆ ಉಳ್ಕೊಂತು ಅಂತ ಅಂದರೆ ಪಿಂಪಲ್ಸ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಈ ಥರ ಸ್ಕಿನ್ ಇಶ್ಯೂಸು, ಪೋರ್ಸ್ ಲಾರ್ಜ್ ಆಗ್ತಾ ಇರೋದು, ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ವೀಕ್ಲಿ 2 ಸತಿನಾದ್ರೂ ಸ್ಕಿನ್ ಎಕ್ಸ್ಫೋಲಿಯೇಟನ್ನು ಮಾಡ್ಕೊಳ್ಬೇಕು. ಎಕ್ಸ್ಫೋಲಿಯೇಟ್ ಅಂತ ಅಂದರೆ ಶುಗರ್ ಅಥವಾ ಹನಿ, ನಿಮ್ಮ ಫೇವ್ರೇಟ್ ಯಾವುದಿರುತ್ತೆ ಅದರಲ್ಲಿ ಮಿಕ್ಸ್ ಮಾಡಿಕೊಂಡು ಆ ಒಂದು ಸ್ಕ್ರಬ್ನ ಫೇಸ್ಗೆ ಸ್ಕ್ರಬ್ ಮಾಡ್ಕೊಳ್ಳೋದು. ಅದು ಕೂಡ ನಿಮಗೆ ಈ ಒಂದು ಏನು ಸಮ್ಮರ್ ಸ್ಕಿನ್ ಕೇರಲ್ಲಿ ತುಂಬಾ ಹೆಲ್ಪ್ ಆಗುವಂತಹ ಪಾಯಿಂಟ್ಸ್. I think ಇಷ್ಟು ನೀವು ತಿಳ್ಕೊಂಡ್ರೆ ಸಾಕಂತ ಅನ್ಸುತ್ತೆ. ನಾನು ಹೀಗೆ ಹೇಳ್ದಾಗೆಲ್ಲ ನಿಮಗೆ ಹೌದಲ್ವಾ, ಇದು ನನಗೆ ಗೊತ್ತಿತ್ತು ಗೊತ್ತಿತ್ತು ಅನ್ಸ್ಬೋದು. ಬಟ್ ಗೊತ್ತಿತ್ತು ಗೊತ್ತಿತ್ತು ಅಂತ ಅಂದ್ಕೊಂಡು ಅದನ್ನು ನೆಗ್ಲೆಕ್ಟ್ ಮಾಡಿರ್ತೀವಿ, ಅದನ್ನು ಬಿಟ್ಟು ಬೇರೆ ಕ್ರೀಮ್ಗಳನ್ನು ಹುಡುಕ್ತಾ ಇರ್ತೀವಿ. ಸೊ ಬೇಸಿಕ್ ನಾವು ಸ್ಟೆಪ್ 1 ಏನಿರುತ್ತೆ ಅಲ್ಲಿಂದ ಸ್ಟೆಪ್ 10ಗೆ ಹೋಗ್ಬೇಕಂದ್ರೆ ಸ್ಟೆಪ್ 1ಇಂದ ನಾವು ಮೆಟ್ಲನ್ನು ಹತ್ತಲೇಬೇಕಲ್ವಾ, ಅದೇ ರೀತಿ. ಸೊ ನಮಗೆ ಸಮ್ಮರಲ್ಲಿ skin care ಅಂತ ಬಂದಾಗ ನಾನು ಏನು ಪಾಯಿಂಟ್ಸ್ಗಳನ್ನು ಹೇಳಿದೆ, ಸೊ ಇದಿಷ್ಟೂ ನಾವು ಅಡಾಪ್ಟ್ ಮಾಡಿಕೊಂಡ್ರೆ ನಮ್ಮ ಎವ್ರಿ ಡೇ ಲೈಫಲ್ಲಿ ಖಂಡಿತವಾಗ್ಲೂ ಈ ಬೇಸಿಗೆನ ಆರಾಮಾಗಿ ಟ್ಯಾನ್ ಫ್ರೀಯಾಗಿ ನೀವು ಕಳಿಬೋದು. ಎಸ್, I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? Thank you for watching. Love you all. Bye bye.